ಕರದಲ್ಲಿ ಕಾಣುತ್ತಿದೆ ಯಾವಾಗಲೂ ಶಿರದೋಳು ಅಡಗಿಕದೆ. ವರಚಂದ್ರ ಸೂರ್ಯರೊಳು ಬೀದಿಯೊಳಿ ತಿರುವೆ, ವರಚಂದ್ರ ಸೂರ್ಯರೊಳು ಬೀದಿಯೊಳಿ ತಿರುವೆ. ದುರಿತ ಕರ್ಮಗಳಳಿದವಾಗೆ ಕಾಣುತ್ತಲಿದೆ ರತ್ನ ಬಂದಿದೆ
ಬಂದಿದೆ ನೋಡಿರೋ,
ಉನ್ನತ ಜೀವ ರತ್ನ ಬಂದಿದೆ ನೋಡಿರ.
ರತ್ನ ಬಂದಿದೆ ನೋಡಿರೋ.
ಅಷ್ಟದಳಂಗಳಿಂದ ಆ ರತ್ನವು ದಿಟ್ಟವಾಗಿದೆ ಅದರಿಂದ, ಅಷ್ಟದಳಂಗಳಿಂದ ಆ ರತ್ನವು ದಿಟ್ಟವಾಗಿದೆ ಅದರಿಂದ. ದೃಷ್ಟಿಯ ನಗಲಾದೆ ದೃಷ್ಟಿಯ ನಗಲಾದೆ ನೋಡಿದನು ಪುರುಷನು, ನಷ್ಟ ಪಾತಕನಾಗಿ ಶ್ರೇಷ್ಠವಾಗುವರಂತೆ.
ನಗಲದೆ ರತ್ನ ಬಂದಿದೆ ನೋಡಿರೋ,
ರತ್ನ ಬಂದಿದೆ ನೋಡಿರ, ಉನ್ನತ ಜೀವ ರತ್ನ ಬಂದಿದೆ ನೋಡಿರ.
ರತ್ನ ಬಂದಿದೆ ನೋಡಿರೋ.
ಕಳ್ಳರ ಭಯವಿಲ್ಲವೋ ಆ ಕಳ್ಳರ ಭಯವಿಲ್ಲವೋ ಆ ರತ್ನಕ್ಕೆ ಸುಳ್ಳರ ಸುಳವಿಲ್ಲವೋ.
ಕಳ್ಳರ ಭಯವಿಲ್ಲವೋ ಆ ರತ್ನಕ್ಕೆ ಸುಳ್ಳರ ಭಯವಿಲ್ಲವೋ.
ಎಲ್ಲೆಲ್ಲಿ ಎಲ್ಲೆಲ್ಲಿ ನೋಡಿದರು ಅಲ್ಲಲ್ಲಿ ಕಾಣುವುದು,
ಎಲ್ಲೆಲ್ಲಿ ನೋಡಿದರು ಅಲ್ಲಲ್ಲಿ ಕಾಣುವುದು.
Veeru Patil bro, bro.
ಒಲ್ಲೇನೆಂದರು ಬಿಡದೆ ಎದುರಿಗೆ ನಿಲ್ವದು.
ರತ್ನ ಬಂದಿದೆ ನೋಡಿರೋ,
ಉನ್ನತ ಜೀವ ರತ್ನ ಬಂದಿದೆ ನೋಡಿರ. ಆಶಿರದೋಳು ರತ್ನವನ್ನು ಧರಿಸಿರುವಂತ ಹುಡುಗನ ಹೃದಯದೊಳು, ಶಿರದೋಳು ರತ್ನವನ್ನು ಧರಿಸಿರುವಂತ ಹುಡುಗನ ಹೃದಯದೊಳು.
ತೋಳ ರತ್ನವನು ಅಂತ ತಿರದನ
ಉರುಗಾಭೂಷಣ ಪಕ್ಷಿ ಹಂಸ ವಾಹನ ಮುಖ್ಯ, ಆ ಉರುಗಾಭೂಷಣ ಪಕ್ಷಿ ಹಂಸ ವಾಹನ ಮುಖ್ಯ. ಸುರಮುನಿ ಹೃದಯವು ನಿತ್ಯ ಬೆಳಗುತ್ತಿದೆ,
ರತ್ನ ಬಂದಿದೆ ನೋಡಿರೋ,
ಉನ್ನತ ಜೀವ ರತ್ನ ಬಂದಿದೆ ನೋಡಿರ.
ನೋಡಿರೋ.
ದೊರೆ ದೇಶಗಳಲ್ಲಿಯೂ ನವಕೋಟಿಯು ವರನಾರಾಯಣಗಳಲ್ಲಿಯ, ದೊರೆ ದೇಶಗಳಲ್ಲಿಯೂ ನವಕೋಟಿಯು ವರನಾರಾಯಣಗಳಲ್ಲಿಯೂ.
ನರ ಚಕ್ರವರ್ತಿ ಬಕಸದೊಳಗಿಲ್ಲ ಶ್ರೀ, ನರ ಚಕ್ರವರ್ತಿ ಬಕಸದೊಳಗಿಲ್ಲ ಶ್ರೀ, ಶ್ರೀ ಗುರು ಮಹಾಲಿಂಗನ ಬಾಂಡರದೊಳಗಿದೆ, ಶ್ರೀ ಗುರು ಮಹಾಲಿಂಗನ ಬಾಂಡರದೊಳಗೆ ರತ್ನ ಬಂದಿದೆ ನೋಡಿರೋ, ಉನ್ನತ ಜೀವ ರತ್ನ ಬಂದಿದೆ ನೋಡಿರ. ಜೈ ಗುರು ಸದ್ಗುರು ಜೈ ಹರಗುರು ಮಂಗಳಮ ಪಾರ್ವತಾಪತಿ ಹರ ಮಹಾದೇವ್.
ಸೂಪರ್.
ಲಕ್ಷದ ಮೇಲೆ ತೊಂಬತ್ತಾರು ಗಣಾಧೀಶ್ವರರ ಪಾದ ಪದ್ಮಗಳಿಗೆ ನಮಸ್ತೆ. ಶ್ರೀ
ಚಿನ್ನ ಆಯ್ತಾ?
ಅದು ಶಂಕ ಓದಿ ಒಂದ್ಸಲ.
ವೆಂಕಟಾಚಲಪತಿ ವರದ ಗೋವಿಂದ ಗೋವಿಂದ.
ಇವ್ರ ಹೆಸರು ಕೇಳ್ತೀನಿ.
ಶಂಕ
ನಿಮ್ಮ ಹೆಸರೇನು?
ವೆಂಕಟರಮಣಪ್ಪ ಅಂತ ಸರ್.
ಯಾವ ಊರು?
ವೆಂಕಟರಮಣಪ್ಪ ಯಾವೂರು?
ಹಾ, ಹೊನ್ನಾಪುರ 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 ಮಧುಗಿರಿ ತಾಲೂಕು.
ಎಲ್ಲಿರೋದು? ಏನ್ ಕೆಲಸ ಮಾಡ್ತಾವ?
ಇದೇ ಕೆಲಸ ನಮ್ದು.
ಶಂಕ ಓದಿ ಒಂದ್ಸಲ.
ಹ್ಮ್
ಒಂದ್ ನಿಮಿಷ ರೀ.
ಇದ್ರೊಳಗಡೆ ಎಷ್ಟು ಅರ್ಥ ಇದೆ, ಮೌಲ್ಯ ಇದೆ.
ಸ್ವಾಮಿ, ಯಾವೂರು?
ಆ ಆ.
ಯಾವೂರು?
ಹೊನ್ನಾಪುರ.
ನಿಮ್ಮ ಹೆಸರು?
ಮಾತಾಡ್ಬೇಡ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನೇ, ಆದಿ ಮಧ್ಯಾಂತರಕನೇ, ಆಪದ್ಬಾಂಧವನಾಥ ರಕ್ಷಕನೇ, ಭಕ್ತರನ್ನು ರಕ್ಷಿಸುವ ಶ್ರೀನಿವಾಸ ವೆಂಕಟಾಚಲ ಭದ್ರಾಚಲ ವೈಕುಂಠವಾಸ ಬದ್ರಿಕಾಶ್ರಮ ಲಕ್ಷ್ಮೀಕಾಂತ ಜನಾರ್ದನ ವೇದಪುರಾಣ ಆದಿನಾರಾಯಣನೇ ಶಂಕು ಚಕ್ರಧಾರಿ ಗುರುಲಿಂಗ ಶಿವಲಿಂಗ ಸಿದ್ಧಲಿಂಗೇಶ್ವರ ಕೋಟಿಲಿಂಗೇಶ್ವರ ಭಕ್ತರ ಕಷ್ಟಗಳ ಪರಿಹಾರ ಮಾಡಪ್ಪ ಶ್ರೀ ವೆಂಕಟಾಚಲಪತಿ ವರದ ಗೋವಿಂದ ಶ್ರೀ ಗವಿಸಿದ್ದೇಶ್ವರ ಪನ್ನ ಪಾದ ಪದ್ಮಗಳಿಗೆ ನಮಸ್ತೆ ನಮಃ.